ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ಕೆಲ ದಿನಗಳ ಹಿಂದೆ ಕೆಂಪಿಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತೆರವಾಗಿದ್ದ ಸ್ಥಾನಗಳಿಗೆ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ನಡೆದ ಚುನಾವಣೆಯಲ್ಲಿ ನನ್ನ ಬೆಂಬಲ ಅಭ್ಯರ್ಥಿಯಾದ ಶ್ರೀಯುತ ನಂಜಯ್ಯರವರು ಸ್ಪಷ್ಟ ಬಹುಮತದಿಂದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಹಾಗೆಯೇ ಕ್ರಮವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಹೆಜ್ಜಿಗೆ ಎಚ್ ಎಸ್ ಶೋಭಾರವರು ಕೂಡ ಆಯ್ಕೆಯಾಗಿರುತ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಮಾಮೂಲಿ ಚುನಾವಣೆ ಅಂದರೆ ನೇ ಸ್ವಾಭಾವಿಕವಾಗಿ ಇದ್ದೇ ಇರ್ತದೆ ಪಾರ್ಟಿ ಹಾಗೆ ಹೀಗೆ ಅಂತೇಳಿ. ಹಾಗಾಗಿ ನಮ್ಮ ಪ್ರತಿಸ್ಪರ್ಧಿ ತುಂಬ ನಮಗೆ ಪ್ರಬಲವಾದ ಪೈಪೋಟಿನ ಒಡ್ಡಿದ್ರು ಸಹ ನಾವು ಯಾವುದೇ ಕಾರಣಕ್ಕೂ ಧೃತಿಗೆಡದೇ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪೂರ್ಣ ಪ್ರಮಾಣದ ಬಹುಮತ ಪಡೆಯುವಲ್ಲಿ ನಾವು ತುಂಬ ಯಶಸ್ವಿಯಾಗಿದ್ದೀವಿ. ಹಾಗಾಗಿ ಸರ್ವ ಸದಸ್ಯರುಗಳಿಗೂ ಹಾಗೂ ಪರೋಕ್ಷವಾಗಿ ನಮಗೆಲ್ಲ ಸಹಕಾರ ನೀಡಿದಂಥ ಕಾರ್ಯಕರ್ತರುಗಳಿಗೂ ಹಾಗೂ ನಮ್ಮ ಹಿತೈಷಿಗಳಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ನಮಗೆ ಹೆಚ್ಚಿನ ಜವಾಬ್ದಾರಿ ಕೂಡ ಬಂದ ರೀತಿ ಈಗ ನಮಗೆ ಆಗಿದೆ. ಈಗಾಗಲೇ ನಮ್ಮ ಪಂಚಾಯಿತಿ ಗಾಂಧಿ ಗ್ರಾಮ ಪುರಸ್ಕೃತಕ್ಕೆ ಆಯ್ಕೆಯಾಗಿದೆ. ಜೊತೆಯಲ್ಲಿ ಕೂಡ ಈ ನಮ್ಮ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ. ಹಾಗಾಗಿ ನಮಗೆ ಪಂಚಾಯಿತಿಯ ಮಟ್ಟದ ಕೆಲಸ ಕಾರ್ಯಗಳ ಮೇಲೆ ತುಂಬ ಜವಾಬ್ದಾರಿ ಇರೋದ್ರಿಂದ ನಾವು ಅತ್ಯಂತ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಭಾಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇಲ್ಲಿ ಸಾರ್ವಜನಿಕರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳೇ ಆಗಲಿ ಮತ್ತೊಂದು ಉಪಯೋಗಗಳನ್ನಾಗಲಿ ಸಮರ್ಪಕವಾಗಿ ಅವ್ರಿಗೆ ನಿಭಾಯಿಸೋದ್ರ ಮೂಲಕ ನಾವು ಯಶಸ್ವಿಯಾಗಿ ಪಂಚಾಯಿತಿನ ಮುನ್ನಡೆಸ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ಸಾರ್ವಜನಿಕರಿಗೂ, ಹಿತೈಷಿಗಳಿಗೂ, ಸರ್ವ ಸದಸ್ಯರಿಗೂ ಕೂಡ ನಾನು ಆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.